ಎಲ್ಲರಿಗೂ ನಮಸ್ಕಾರ, ರಶ್ಮಿ ಚಾನಲ್ಗೆ ಸ್ವಾಗತ. ನಾವು ಚಿಕ್ಕವರಿದ್ದಾಗ ಸೋಮವಾರಪೇಟೆ ಸಕಲೇಶ್ಪುರ ಗೌಡ್ರ ಮನೇಲಿ ಪ್ರತಿದಿನ ಬೆಳಗ್ಗೆ ತಿಂಡಿಗೆ ಅಂತ ಮಾಡ್ತಾಯಿದ್ದಿದ್ದು ಈ AkkiRotti. ಪ್ರತಿದಿನ ಮಾಡಿದ್ರೂ ಇಷ್ಟಪಟ್ಟು ತಿಂತಾಯಿದ್ವಿ, ಯಾಕೆ ಅಂದರೆ ಅದ್ರ ರುಚಿ ಅಷ್ಟು ಚೆನ್ನಾಗಿರ್ತಾಯಿತ್ತು. ಇದು ವೆಜ್ ಮತ್ತು ನಾನ್ ವೆಜ್ ಎರಡಕ್ಕೂ ಕಾಂಬಿನೇಷನ್ ಮಾಡ್ಬೋದು. ಬನ್ನಿ, ಈ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ ಕೆಳಗಡೆ ಒಂದು ಟವೆಲ್ ಹಾಕ್ಕೊಂಡಿದ್ದೀನಿ, ಅದ್ರ ಮೇಲೆ ಒಂದು ಅಗಲವಾದ ಪಾತ್ರೆ ಹಾಕ್ಕೊಂಡು ಅನ್ನನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಅಕ್ಕಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಅನ್ನ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡಿರಬೇಕು ನಾವು, ಇಲ್ಲಾಂದರೆ ಕಲಸೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಚೆನ್ನಾಗಿ ಕಲಸಿ ಮಧ್ಯೆ ಮಧ್ಯೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು ಇದನ್ನು. ಅನ್ನ ಮತ್ತು ಅಕ್ಕಿ ಪೌಡ್ರು ಉಪ್ಪನ್ನ ಚೆನ್ನಾಗಿ ಕಲಿಸ್ಕೋಬೇಕು. ಎರಡು ಕೈಯಿಂದ ನಾವು ಈ ಮೈದಾ ಹಿಟ್ಟೆಲ್ಲ ಹೇಗೆ ಕಲಿಸ್ತೀವೋ ಆ ರೀತಿ ಕಲಿಸ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಸ್ಮೂತಾಗಿ ರೊಟ್ಟಿ ಬರುತ್ತೆ, ಮೃದುವಾಗಿರುತ್ತೆ ರೊಟ್ಟಿ. ಅನ್ನ ಎಲ್ಲ ಸಣ್ಣ ಆಗಬೇಕು, ಅಲ್ಲಿ ಅನ್ನ ಆಗಾಗೆ ಸಿಗಬಾರ್ದು. ನೋಡಿ, ಈ ರೀತಿ ಕಲಸಿಟ್ಕೊಂಡು ಇಷ್ಟು ದಪ್ಪ ದಪ್ಪದು ಉಂಡೆಗಳನ್ನ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನಾವು ರೌಂಡಾಗಿ ಉಂಡೆಗಳನ್ನ ಮಾಡಿ ಅದನ್ನ ಹೀಗೆ ಪ್ರೆಸ್ ಮಾಡಬೇಕು. ನೋಡಿ, ಯಾವ ರೀತಿ ಎಲ್ಲನೂ ನಾನು ಉಂಡೆ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ನಾವು ಹೇಗೆ ರೊಟ್ಟಿನ ತಟ್ಟೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಪ್ಲಾಸ್ಟಿಕ್ನ ಹಾಕ್ಕೊಂಡಿದ್ದೀನಿ ನಾನು. ಆ ಪ್ಲಾಸ್ಟಿಕ್ಕಿಗೆ ಸ್ವಲ್ಪ ಎಣ್ಣೆ ಅಥವಾ ನೀರನ್ನ ಹಾಕಿ ಸ್ಪ್ರೆಡ್ ಮಾಡ್ಕೋಬೇಕು, ಯಾಕೆಂದರೆ ಆ ಹಿಟ್ಟು ಅಲ್ಲಿ ರೊಟ್ಟಿ ಹಿಟ್ಟು ಅಂಟ್ಕೋಬಾರ್ದು, ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂತ. ಆ ಉಂಡೆಗಳ ಕೈ ಸಹಾಯದಿಂದನೇ ನಾವು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ಕೊಳ್ಳೋಣ, ಆಗ ನಮಗೆ ತಟ್ಟೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈಗ ಪ್ಲಾಸ್ಟಿಕ್ ಮೇಲೆ ಹಾಕ್ಕೊಂಡು ಕೈಯಿಂದ ನಾವು ಬೆರಳಿಂದ ಪ್ರೆಸ್ ಮಾಡಿ ಈ ರೊಟ್ಟಿನ ಹೀಗೆ ತಟ್ಕೊಬೇಕು, ತೆಳುವಾಗಿ ಮಾಡ್ಕೊಬೇಕು ನಾವು. ಇಷ್ಟು ಅಗಲ ಮಾಡಿಕೊಂಡ್ರೆ ಸಾಕು. ನೋಡಿ ಹೇಗೆ ರೊಟ್ಟಿನ ಮಾಡಿದ್ದೀನಿ ಅಂತ. ಈಗ ನಾವು ಹಂಚಲ್ಲಿ ಈ ರೊಟ್ಟಿನ ಬೇಯಿಸ್ಕೊಬೇಕು. ಹಂಚು ಬಿಸಿಯಾಗಿರಬೇಕು. ಬಿಸಿ ಆದಮೇಲೆ ಈ ರೊಟ್ಟಿನ ನಾವು ಹಂಚು ಮೇಲೆ ಹಾಕಬೇಕು. ಇದು ನಾವು ರೊಟ್ಟಿ ಹಂಚು ಅಂತಲೇ ಹೇಳ್ತೀವಿ, ರೊಟ್ಟಿ ಸುಡೋಕ್ಕೆ ಅಂತಲೇ ಈ ಹಂಚನ್ನ ಇಟ್ಕೊಂಡಿರ್ತೀವಿ. ಹಾಗೆ ಇದನ್ನು ನಾವು ಎರಡು ಸೈಡೂ ಬೇಯಿಸ್ಕೊಬೇಕು. ಈ ರೊಟ್ಟಿ ಕಡ್ಡಿ ಸಹಾಯದಿಂದ ಮಡಿಸಿ ಹಾಕಿ ಇನ್ನೊಂದು ಸೈಡೂ ನಾವು ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಈಗ ಬೇಯಿಸ್ಕೊತಾ ಇದ್ದೀನಿ. ಎರಡು ಸೈಡು ನಾವು ಬೇಯಿಸಾದಮೇಲೆ ಹಂಚಿಂದ ತೆಗೆದು ನಾವು ಸ್ಟವ್ ಮೇಲೆ ಹಾಕ್ಕೊಂಡು ಮತ್ತೆ ಅದನ್ನ ಹಿಕ್ಲ ಸಹಾಯದಿಂದ ನಾವು ಅದನ್ನ ಮಡಿಸಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಇಲ್ಲಿ ಸಿಮ್ಮಲ್ಲಿ ಇಟ್ಕೊಬೇಕು. ಈ ಹೀಗೆ ಬೇಯಿಸೋದ್ರಿಂದ ರೊಟ್ಟಿ ಊದಿ ಬರುತ್ತೆ, ಊದ್ಕೊಳ್ಳುತ್ತೆ. ಅಲ್ಲಿ ಮೇಲೆ ಒಂದು ಲೇಯರ್ ಥರ ಬರುತ್ತೆ, ಪೂರಿ ಎಲ್ಲ ಊದಿರುತ್ತಲ್ಲ ಹಾಗೆ ಬರುತ್ತೆ. ಈ ರೊಟ್ಟಿ ತುಂಬ ಸಾಫ್ಟಾಗಿರುತ್ತೆ. ಈ ರೊಟ್ಟಿನ ನಾವು ವೆಜ್ಜು ನಾನ್ ವೆಜ್ ಎರಡರ ಜೊತೆನೂ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಈ ರೀತಿ ಎಲ್ಲ ಕಡೆಯೂ ಬೇಯಿಸ್ಕೊಬೇಕು ಚೆನ್ನಾಗಿ. ನೋಡಿ, ಈಗ ರೊಟ್ಟಿ ಬೆಂದಿದೆ. ನಾವು ಜಾಸ್ತಿ ಉರಿ ಕೊಟ್ಬಿಟ್ರೆ ರೊಟ್ಟಿ ಸುಟ್ಟೋಗುತ್ತೆ. ಗ್ಯಾಸ್ನ ಸಿಮ್ಮಲ್ಲೇ ಇಟ್ಕೋಬೇಕು. ಯಾರಿಗೆ ರೊಟ್ಟಿ, ನಾನು ರೊಟ್ಟಿ ಮೆಷಿನಲ್ಲೂ ಸಹ ರೊಟ್ಟಿ ಮಾಡ್ತೀವಿ. ನಮ್ಮ ಮನೇಲಿ ರೊಟ್ಟಿ ಮೆಷಿನ್ಗಳು ಇರುತ್ತೆ. ನಾವು ಪ್ರತಿದಿನ ಈ ರೊಟ್ಟಿ ಮಾಡೋದ್ರಿಂದ ನಾವು ಮೆಷಿನ್ನ ಇಟ್ಕೊಂಡಿರ್ತೀವಿ. ತಟ್ಟೋದಕ್ಕೆ ತುಂಬ ಟೈಮ್ ಆಗುತ್ತೆ ಅಂತ. ಯಾರ ಮನೇಲಿ ರೊಟ್ಟಿ ಮಿಷಿನ್ ಇರಲ್ಲ ಅವರು ಕೈಯಿಂದನೇ ತಟ್ಕೋಬೋದು. ನೋಡಿ, ಈ ರೀತಿ ಮೆಷಿನಲ್ಲಿ ಪ್ರೆಸ್ ಮಾಡ್ಕೊತೀನಿ. ಇದರಲ್ಲೂ ಸಹ ತೆಳುವಾಗಿ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೋಡಿ, ನಾನಿದು ಮೆಷಿನಲ್ಲಿ ಪ್ರೆಸ್ ಮಾಡಿದ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಸಹ ನಾವು ಪ್ಲಾಸ್ಟಿಕ್ಕಿಂದ ತೆಗೆದು ಈಗ ಹಂಚಲ್ಲಿ ಬೇಯಿಸ್ಕೊಬೇಕು. ಹಂಚು ಚೆನ್ನಾಗಿ ಕಾಯ್ದ ಮೇಲೇ ಈ ರೊಟ್ಟಿನ ಹಾಕಬೇಕು. ನಾವು ಹಂಚು ಕಾಯೋದ್ರೊಳಗೆ ಹಾಕ್ಬಿಟ್ರೆ ಚೆನ್ನಾಗಾಗೋದಿಲ್ಲ ಅದು. ನೋಡಿ, ಮತ್ತೆ ನಾವು ಹಂಚಲ್ಲಿ ಬೇಯಿಸಿ ಆದಮೇಲೆ ಸ್ಟವ್ ಮೇಲೆ ಹಾಕಿ ರೊಟ್ಟಿನ ಊದಿಸ್ಕೊಬೇಕು. ಹೀಗೆ ಹಿಕ್ಲು ಸಹಾಯದಿಂದ ಎಲ್ಲ ಕಡೆಯೂ ಬೇಯಿಸ್ಕೊಬೇಕು. ಇದು ನಾವು ವೆಜ್ಜು ನಾನ್ ವೆಜ್ ಎರಡಕ್ಕೂ ಕಾಂಬಿನೇಷನ್ ಮಾಡ್ಬೋದು. ವೆಜ್ಜಲ್ಲಿ ಯಾವುದೇ ಸಾಂಬಾರು ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಚಟ್ನಿ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ಜಲ್ಲೂ ಅಷ್ಟೇ, ಪೋರ್ಕು, ಫಿಶ್ಶು, ಮಟನು, ಚಿಕನ್ನು ಎಲ್ಲದ್ರ ಜೊತೆಗೂ ನಾವು ಇದನ್ನು ಕಾಂಬಿನೇಷನ್ ಮಾಡಿಕೊಂಡು ತಿನ್ಬೋದು. ತುಂಬ ಟೇಸ್ಟಾಗಿರುತ್ತೆ. ಒಂದಿನ ಮಾಡಿ ನೋಡಿ, ದಿನ ನಿಮಗೆ ತಿನ್ನಬೇಕು ಅನಿಸುತ್ತೆ. ನೋಡಿ, ಹಾಗೆ ನಾನು ಎಲ್ಲ ರೊಟ್ಟಿಗಳನ್ನೂ ಸಹ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ. ನಾವೆಲ್ಲ ಎರಡು ರೊಟ್ಟಿ, ಮೂರು ರೊಟ್ಟಿ, ನಾಲ್ಕು ರೊಟ್ಟಿವರೆಗೂ ಈ ರೊಟ್ಟಿನ ತಿನ್ಬೋದು. ಹಾಗೆ ನಾವು ನೋಡಿ, ಇಲ್ಲಿ ನಾನು ಅದ್ರ ಮೇಲ್ಗಡೆ ಲೇಯರ್ನ ತೆಗೆದು ತೋರಿಸ್ತಾ ಇದ್ದೀನಿ. ಇದು ಊದಿತ್ತಲ್ವ, ಈಗ ಬಂದಿತ್ತು. ತುಂಬ ಸಾಫ್ಟಾಗಿದೆ. ನಾವು ಹಿಟ್ಟು ಕಲಸೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಿಟ್ಟನ್ನ ಚೆನ್ನಾಗಿ ನಾದ್ಕೋಬೇಕು, ಆಗ ರೊಟ್ಟಿ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಕುಂಬಳಕಾಯಿ, ಪಂಪ್ಕಿನ್ ಅಂತೀವಲ್ಲ, ಅದ್ರ ಪಲ್ಯ ಮಾಡ್ಕೊಂಡಿದ್ದೆ. ಈ ಬಿಸಿ ರೊಟ್ಟಿಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಒಳ್ಳೆ ಕಾಂಬಿನೇಷನ್ನು. ನೀವು ಒಂದ್ಸಲ ಹೀಗೆ ಟ್ರೈ ಮಾಡಿ ನೋಡಿ. ಹಾಗೆ ಈ ರೊಟ್ಟಿ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.